ಒಮ್ಮೆ ಸೋತ ಮೇಲೆ ದಯವಿಟ್ಟು ಹೇಳ್ಬೇಡ, ನಂಗೆ ಬೇಜಾರಾಗುತ್ತೆ, ಹೇಳ್ಬೇಡ ಅಮ್ಮ. ಯಾಕಂದ್ರೆ ಸೂಪರ್ ಸ್ಟಾರ್ ನನಗೆ ಮುದ್ದು ಮಾಡ್ತಾರೆ, ಆಟ ಆಡಿಸ್ತಾರೆ ಜಾಸ್ತಿ. ನಮ್ಮ ಅಮ್ಮಂಗೆ ಸಖತ್ತು ಟೆಡಿ ಬೇರ್ ಇಷ್ಟ. ಟೆಡಿ ಬೇರು ಮತ್ತೆ ಸೀರೆ ಎಲ್ಲ ತಂದಿದ್ದೆ, ಅದನ್ನ ಕೊಟ್ಟೆ ಇಲ್ಲ ನಮ್ಮಪ್ಪ.
ಅಂದ್ರೆ
So she is so innocent and ಮಾತಾಡ್ತಿರ್ಲಿಲ್ಲ, ಈಗ ಒಂದ್ ಸ್ವಲ್ಪ ಮಾತಾಡ್ತಾಳೆ ಈ ಶೋ ಇಂದ.
ನಿನಗೆ ನೀನು ಮಾತಾಡ್ಸಿದ್ಯಲ್ಲ ತಾರಮ್ಮ, ಸೃಜನ್ ಸರ್ ಫೇವ್ರೇಟ್ ಅಲ್ಲ ನಿನ್ಗೆ?
ತಾರಮ್ಮ ಅಂದ್ರೆ ಫೇವ್ರೆಟ್.
ಸೃಜನ್ ಸರ್ ಮತ್ತೆ ಅನು ಮ್ಯಾಮು ಮತ್ತೆ ಸುಷ್ಮಕ್ಕ ಅಂತೂ ನಿನ್ ಫೇವ್ರೇಟ್ ಅಲ್ವಾ? ಆಂಕರ್ ಸುಷ್ಮಕ್ಕ. ನೀನ್ ಅವ್ರ ಜೊತೆ, ನೀನ್ ಅವ್ರನ್ನ ಇವಾಗ ಮಿಸ್ ಮಾಡ್ಕೋತೀಯಲ್ಲ?
ಎಲ್ಲಾನು ಮಿಸ್.
ಎಲ್ಲರನ್ನ ಮಾತಾಡಿದ್ಯಾ ನೀನ್ ಅವ್ರ ಹತ್ರ? ಗೆದ್ಮೇಲೆ ಏನ್ ಹೇಳಿದ್ರು ಅವರು ನಿಂಗೆ winner ಆದ್ಯಲ್ಲ?
ಗೆದ್ದ ಮೇಲೆ ಮಾತ್ರ ಮಾತಾಡ, ಏನ್ ನಂಗೆ ಭಯ ಬರಲ್ಲ.
ನಮ್ಗೂ ಅಂದ್ರೆ ಅದು ಖುಷಿಗೆ ಅದು ಏನು ಮಾತೇ ಬರಲ್ಲ ಅಲ್ಲ. ಬಟ್ ಇವಳ ಬಾಂಡ್ ಹೆಂಗಿತ್ತು ಅವ್ರ ಜೊತೆ ಎಲ್ಲ?
ಅವ್ರು ಇವಳ ಬಾಂಡ್ ಚೆನ್ನಾಗೇ ಇತ್ತು.
ಹ್ಮ್ ಹ್ಮ್
ಇನ್ನೊಂದೇನಂದ್ರೆ ಅಲ್ಲಿ ಮೈಕ್ ಹಾಕಕ್ಕೆಲ್ಲ ಹೋಗ್ತಿದ್ವಲ್ಲ, ಕೆಳಗೆ ನೇಟ್ಕೊಂಡು ಹೋಗುವಾಗ ಇವಳು ಹೋಗ್ಬಿಡೋಳು ಜಡ್ಜಸ್ ಹತ್ರ ಆರಾಮಾಗಿ.
ಹ್ಮ್ ಹ್ಮ್
ನಾವು ಮೈಕ್ ಹಾಕೊಳಕ್ ಬಾರೆ ಅಂತ ಕರೆದ್ರೆ ಬರ್ತಾನೆ ಇರ್ಲಿಲ್ಲ, ಅಲ್ಲಿ ಹೋಗಿ ತಾರಮ್ಮನ್ ತೊಡೆ ಮೇಲೆ ಕೂತ್ ಬಿಡೋಳು. ಸೊ ಎಷ್ಟು ಅಂದ್ರೆ ಅವ್ರೆ ನಮಗೆ ನಾವು ಏನ್ ಅನ್ಕೊಳ್ತಿದ್ವಿ ಸ್ಟಾರ್ಟಿಂಗ್ ಹೋಗೋಕ್ಕಿಂತ ಮುಂಚೆ ಜಡ್ಜಸ್ಸು ಅಯ್ಯಪ್ಪ ದೂರ ದೂರ ಇರಬೇಕು, ಆಫ್ ಕ್ಯಾಮ್ರಾ ಮಾತಾಡ್ಸ್ಬಾರ್ದು ಅವ್ರನ್ನ, ಆನ್ ಕ್ಯಾಮ್ರಾ ಓಕೆ ಅವ್ರು ಏನ್ ಕಾಮೆಂಟ್ ಕೊಡ್ತಾರೋ ಕೇಳ್ಕೊಂಬಿಟ್ಟು ಬಂದ್ಬಿಡ್ಬೇಕು ಅಷ್ಟೇ ಅಂತ ನಾನು ಅನ್ಕೊಂಡಿದ್ದೆ ಶೋಗೆ ಹೋಗೋ ತನಕ.
ಹ್ಮ್ ಹ್ಮ್
ಬಟ್ ಹಂಗಿರ್ಲೇ ಇಲ್ಲ ಅಲ್ಲಿ, ಕಂಪ್ಲೀಟ್ಲಿ ಡಿಫ್ರೆಂಟು.
ಯಾ
ಇವಳನ್ನ ಕರೆದ್ಬಿಟ್ಟು ಚಂದ ಮಾತಾಡೋರು. ಅನು ಮ್ಯಾಮ್ ಏನೇ ತಂದ್ರು ಅವಳಿಗೆ ಅಂದ್ರೆ ಎಲ್ಲ ಮಕ್ಳಿಗೂ ಶೇರ್ ಮಾಡ್ತಿದ್ರು, ಹಂಗೆ ಕರ್ದ್ಬಿಟ್ಟು ತಗೊಳ್ಳೆ ಅಂತ.
ಯಾ
ಇವಳು ನಾವು ವೆಜಿಟೇರಿಯನ್ ಅಲ್ವಾ, ಸೊ ಏನೇ ಇದ್ರು ಕೊಡೋರು.
ಹ್ಮ್
ಅಂದ್ರೆ ಏನಾರು ತಂದಿದ್ರೆ ಅವರು ಚಿಪ್ಸು ಅದು ಇದು ಅಥವಾ ಹೆಲ್ದಿ ಡ್ರೈ ಫ್ರೂಟ್ಸು ಏನೇ ಇದ್ರು ಇವಳನ್ನ ಕರ್ದ್ಬಿಟ್ಟು ಕೊಡೋರು.
ಹ್ಮ್ ಹ್ಮ್
ಸೃಜನ್ ಸರ್ ಅಷ್ಟೇ, ನಾನು Mrudini ಜೊತೆ ಒಂದು ಫೋಟೋ ತೆಕ್ಕೋತೀನಿ ಅಂತ ಮ್ಯಾಚಿಂಗ್ ಮ್ಯಾಚಿಂಗ್ ಆದಾಗೆಲ್ಲ ಬಂದ್ ಕರ್ಕೊಂಬಂದು ಫೋಟೋ ತೆಕ್ಕೊಳ್ಳೋರು.
ಆ
ತಾರಮ್ಮ ಅಂತೂ ಬಿಡಿ, ತೊಡೆ ಮೇಲೆ ಕೂರ್ಸ್ಕೊಂಡು ಬಾರೆ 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 ಒಂಚೂರು ಬಾರೆ ಕುತ್ಕೊಳ್ಳೆ, ಪರವಾಗಿಲ್ಲ ಕುತ್ಕೊಳ್ಳೆ ಅಂತ ಕೂರ್ಸ್ಕೊಂಡು ಮುದ್ದು ಮಾಡೋರು ಅವಳನ್ನ.
ಹೌದು.
ಅವಳು ಲಾಸ್ಟ್ ಟೈಮು ಲಾಸ್ಟ್ ಫಿನಾಲೆ ರೌಂಡಲ್ಲಿ ಜಡ್ಜಸ್ ಏನ್ ಮಾಡ್ತಾರೆ ಅಂದ್ರೆ ಅವಳು ಹೇಳಿದ್ಲು, ಸೃಜನ್ ಸರ್ ಕಾಮಿಡಿ ಮಾಡ್ತಾರೆ, ಅನು ಮ್ಯಾಮು ತಾರಾ ಮ್ಯಾಮು ಮುದ್ದು ಮಾಡ್ತಾರೆ ನನ್ನ ಅಷ್ಟೇ.
ಹ್ಮ್ ಹ್ಮ್ ಯಾ ಕರೆಕ್ಟ್ ಅಲ್ಲ?
ಸುಷ್ಮಕ್ಕನು ಅಷ್ಟೇ ಅಲ್ವಾ ಕಂದ, ಮುದ್ದು ಮಾಡ್ತಾರೆ ಅಲ್ವಾ.
ತಾರಮ್ಮ ಯಾಕೆ ನೀನ್ ತುಂಬಾ ಫೇವ್ರೇಟು?
ಫಸ್ಟ್ ಹೇಳ್ಬಿಡ್ತೀನಿ, ಮೈಕ್ ಹಾಕುವಾಗ ಬಾರ ಬಾ ಅಂತ ಕರೆದ್ಬಿಟ್ಟು ಏನಾರು ಕೊಟ್ಟು ಮುದ್ದು ಮಾಡೋರು.
ಹಾ ಹಾ
ಎಲ್ಲರಿಗೂ ಅಷ್ಟೇ, ಏನಾರು ಕರೆದ್ಬಿಟ್ಟು ಮುದ್ದು ಮಾಡಿ ಏನಾರು ಕೊಡೋರು.
ಹೌದು,
ಸೊ ಎಲ್ಲರೂ ಹಂಗೆ, ಎಲ್ಲ ಜಡ್ಜಸ್ಸು ಹಂಗೆ ಬಂದ್ಬಿಟ್ಟು ಏನಾರು ಬ್ರೇಕ್ ಕೊಟ್ಟು ಮುದ್ದು ಮಾಡೋರು.
ಮುದ್ವಾ ಅಲ್ಲ, ನಾನೊಂದು ಹೇಳ, ನೀನ್ ನೋಡಿದ್ರೆ ಯಾರಿಗ್ ಮುದ್ದು ಮಾಡ್ಬಾರ್ದು ಅನ್ಸುತ್ತೆ ಹೇಳು? ಯಾರಿಗಾದ್ರೂ ನಿನ್ನ ನೋಡಿದ್ರೆ ನಿನ್ನ ಮುದ್ದು ಮಾಡ್ಬೇಕು, ನಿನ್ಗಿದೆಲ್ಲ ಕೊಡ್ಬೇಕು, ನಿಂಗೆ ತಿನ್ನಿಸ್ಬೇಕು ಅಂತ ಡೆಫಿನೆಟ್ಲಿ ಅನ್ಸುತ್ತೆ. ಈ ತರ ಮುಖ ಇದ್ರೆ ಯಾರು ಹೇಳು ಸೋಲಲ್ಲ ಅಲ್ಲ Mrudini?
Very sweet. But and also ನಿಮ್ಮ ಒಂದು ಏನಂತಾರೆ, ನೀನ್ RCB fan ಅಲ್ಲ? ಹೌದು, ಕರೆಕ್ಟ್. ನಾವು ನೋಡಿದೀವಿ ನೀನ್ ಎಷ್ಟು RCB fan ಅಂತ. ಅಂಡ್ ನೀವು RCB reels ಮಾಡೋದನ್ನು ಫುಲ್ ವೈರಲ್ ಆಗೋಗುತ್ತೆ, ತುಂಬಾ ಇಷ್ಟ ಆಗುತ್ತೆ.
ಕರೆಕ್ಟ್ ಕರೆಕ್ಟ್.
ಏ, ನಮಗೋಸ್ಕರ ಒಂದು RCB reel ಮಾಡ್ತೀರಾ ಇವಾಗ? ಹಂಗೆ ಒಂದು ಡೈಲಾಗ್ ಹೇಳ್ಕೊಂಡು. ನೀವು ಆಲ್ರೆಡಿ ಮಾಡಿದಿರಲ್ಲ ಎಷ್ಟೊಂದು RCB reel.
ಅಮ್ಮ ಒಂದ್ ಲೋಟ ನೀರ್ ಕೊಡಮ್ಮ.
ಹೌದಾ? ಹಾ, ತಗೋಕಂದ ನೀರು.
ಕಪ್ಪಲ್ ಬೇಡ, ಸಂಬಲ್ ಕೊಡು.
ಚಂಬಲ್ಲ ಯಾಕೆ?
ನಾನು RCB fan.
ನನ್ಗೂ ಹಂಗಂದ್ರೆ ಚೊಂಬಲೆ ಕೊಡಿ, ನಾನು RCB.
ಈವನ್ ನಾನು ಚಂಬಲ್ಲೇ ಕುಡಿಯೋದು.
Super, thank you, thank you so much.
ಅಯ್ಯೋ ಚಂಬು.
ಇಷ್ಟು ದೊಡ್ಡ ಚೊಂಬೇಕಲ್ಲ ನಮ್ಗೆ Mrudini. ಬಟ್ ಏನಂತಾರೆ, ನಮ್ ಪ್ರೀತಿ ಮೃದಿನಿಗಿರೋ ಇನ್ನೋಸೆನ್ಸ್, ಅದರಿಂದನೇ ಒಂದಿನ RCB cup ಗೆಲ್ಲುತ್ತೆ Mrudini.
ಮೊನ್ನೆ ಫೈನಲ್ಸ್ ಆಯ್ತಲ್ಲ, ಅಲ್ಲ ಇದು ಪ್ರೀ ಫೈನಲ್ಸ್ ಇತ್ತಲ್ವಾ, ಅವಾಗ RCB ಸೋತ್ರು.
ಹೌದು. ಹ್ಮ್ ಹ್ಮ್ RR ಜೊತೆ.
ಅದೇ ಸೊ SRH ಮೇಲೆ ಜೋರ್ ಅಳ್ತಾ ಇದ್ದಾಳೆ ಸೋತ್ರು ಅಂತ ಹೇಳಿದ ಕೂಡ್ಲೆ.
ಯಾ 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 ಹ್ಮ್ ಹ್ಮ್
ಸೋಲಕ್ ಗೊತ್ತಾಗಲ್ಲ ಪಾಪ ಅವಳಿಗೆ, ನಾವು ಬೇಜಾರ್ ಮಾಡ್ಕೊಂಡಿರ್ತೀವಲ್ಲ, ಏನಾಯ್ತು ಕೇಳಿದ್ಲು, ಸೋತ್ರು ಅಂತ ಅಂದೆ.
ಹಾ ಹ್ಮ್
ಜೋರ್ ಅಳ್ತಾ ಇದ್ದಾಳೆ. ಬಿಡುಕಂತ ನಿಂಗೂ ಅಭ್ಯಾಸ ಆಗತ್ತೆ, ನಾವು ತುಂಬಾ ವರ್ಷದಿಂದ ಹಿಂಗೆ ಹತ್ತತ್ತು ಅಭ್ಯಾಸ ಮಾಡ್ಕೊಂಡಿದೀವಿ, ನಿಂಗೂ ಅಭ್ಯಾಸ ಆಗತ್ತೆ, ಇದು ಫಸ್ಟ್ ಟೈಮ್ ನಿನಗೆ ಗೊತ್ತಾಗ್ತಿರೋದು, ನೆಕ್ಸ್ಟ್ ವರ್ಷದಿಂದ ಮತ್ತೆ ಪ್ರಾಕ್ಟೀಸ್ ಮಾಡ್ಕೊಳ್ಳೋಣ, ನಾವು RCB fans.
ಆಗತ್ತೆ. ನೀನ್ ಹುಟ್ಟದಾಗಿಂದನೂ ಅವಳದ್ನ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದಾಳೆ ಇವಾಗ. ಹಂಗ್ ನೋಡಕ್ ಹೋದ್ರೆ ನೀನ್ ಹುಟ್ದಾಗಿಂದನೂ ನಾವ್ ಯಾವತ್ತೂ ಗೆದ್ದಿಲ್ಲ ಇವಾಗ.
ಹೌದು ಹೌದು, ಗೆದ್ದಿಲ್ಲ, ಗೊತ್ತಾಗ್ತಿರೋದು ಈಗ. ಅಂದ್ರೆ ಈಗ 4 years ಅಲ್ವಾ, ಸ್ವಲ್ಪ ಸೋಲು ಗೆಲುವು ಎಲ್ಲ ಈಗ ಒಂಚೂರು ಗೊತ್ತಾಗ್ತಾ ಇದೆ ಅಷ್ಟೇ.
ಹ್ಮ್ ಯಾ. ಅಂಡ್ ಆಲ್ಸೋ ನಾವ್ ನೋಡಿದೀವಿ, ನೀನ್ ಬರೀ ಅಮ್ಮನ್ ಜೊತೆ ರೀಲ್ಸ್ ಮಾಡೋದಲ್ಲ, ಪಕ್ಕದ ಮನೆಯವ್ರನ್ನೇ ಸೇರ್ಕೊಂಡು ರೀಲ್ಸ್ ಮಾಡ್ತೀಯ, ಅಕ್ಕಪಕ್ಕ ಇರೋರ್ ಜೊತೆ, ನಿಮ್ ಫ್ಯಾಮಿಲಿ ಜೊತೆ ಎಲ್ಲ ರೀಲ್ಸ್ ಮಾಡ್ತೀಯ. ಅಂಡ್ ನಿಮ್ ಪಕ್ಕದ ಮನೆ ಅಕ್ಕ ಅಂತ ಒಂದು ರೀಲ್ ಮಾಡಿರೋದು ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು, ನಮ್ಗದು ಗೊತ್ತು.
ಯಾವುದು?
ಅದೇ ಪಕ್ಕದ ಮನೆ ಅಕ್ಕ ಎಲ್ಗೋ ಹೋಗಿರ್ತಾರಲ್ಲ, ಡಿಪ್ರೆಷನ್ಗೆ ಹೋಗಿರ್ತಾರಲ್ಲ.
ಓ, ಎದೆ ಹಚ್ಚಚಿಗೆ ಅಮ್ಮ.
ಅಂಡ್ ಏನ್ ಗೊತ್ತಾ, ಅದು ಆಕ್ಚುಲಿ ಫನ್ನಿ ಇರುತ್ತೆ ಅಂಡ್ ನಾವೆಲ್ಲೋ ಕೇಳಿರ್ತೀವಿ ಸಹ. ಬಟ್ ಈ ತರ ಒಂದ್ 4 ಇಯರ್ ಮಗು ಮಾಡೋದ್ ನೋಡಿದಾಗ ಅದೊಂಥರ ಡಿಪ್ರೆಷನ್ ಅನ್ನೋದೆಲ್ಲ ಹಿಂಗಿರುತ್ತೆ ನಮ್ ತಲೆಯಲ್ಲಿ. ಬಟ್ ಅವಾಗ ಮೊಮೆಂಟ್ಗೆ ನಾವು ನಕ್ ಅದೊಂಥರ ಸಮಾಧಾನ ಆಗೋಗುತ್ತೆ. ಯಾವ್ದೊಂದ್ ಮಾಡೆ ಪ್ಲೀಸ್ ನನ್ಗೋಸ್ಕರ
ಯಾವುದು?
ಅದೇ ಕಂದ, ನೀನ್ ನನ್ನ ಎಲ್ಲೂ ಕರ್ಕೊಂಡು ಹೋಗಲ್ಲ.
ಡಿಪ್ರೆಷನ್ ರೀಲು
ಅರ್ಧ
ರಿಹರ್ಸಲ್ ಮಾಡ್ಕೊಳ್ಳಿ ಒಂದ್ಸತಿ ಬೇಕಿತ್ತ.
ಹೇಳು ನೀನು ಫಸ್ಟ್ ಡೈಲಾಗ್.
ಯಾಕೆ ಬೇಜಾರಲ್ಲಿದ್ಯಾ ಅಂತ ಕೇಳ್ತೀನಿ.
ಆ ಪಕ್ಕದ ಮನೆ ಅಕ್ಕ ಡಿಪ್ರೆಷನ್,
ಹೋಗಿದಾರಂತೆ. ಹಾ,
ಆ ಪಕ್ಕದ ಮನೆ ಅಕ್ಕ ಡಿಪ್ರೆಷನ್ ಹೋಗಿದ್ದಾಳಂತೆ.
ಅದಕ್ಕೆ ನೀನ್ ಯಾಕೆ ಬೇಜಾರಲ್ಲಿದ್ಯಾ?
ನೀನು ನನ್ನನ್ನು ಎಲ್ಲಿಗೂ ಕರ್ಕೊಂಡು ಹೋಗಲ್ಲ.
ಇವಾಗ ನೀನ್ ಡಿಪ್ರೆಷನ್ ಕರ್ಕೊಂಡು ಹೋಗೋ ಬೇಡಕಂದ. ಸೊ Mrudini, ನಿನ್ಗೆ ದೊಡ್ಡೋಳಾದ್ಮೇಲೆ ಏನಾಗ್ಬೇಕಂತ ಆಸೆ ಇದೆ? ನೀನು ಪ್ಲಾನ್ ಮಾಡಿ ಇಲ್ವಾ? ಪ್ಲಾನ್ ಮಾಡ್ತಾ ಇದೀಯಾ? ಎಲ್ಲಿದೆ, ಯಾವ ಸ್ಟೇಜಲ್ಲಿ ಪ್ಲಾನ್ ಮಾಡ್ತಾ ಇದೀಯಾ?
ನಮ್ಮ
ನೀನ್ ಇವಾಗ nannamma superstar ಆಗದೆ ಬೇಡ, ಆಲ್ರೆಡಿ ಆಗೋಗಿದೆ. ನಿಮ್ಮಮ್ಮನ ನೀನು ಸೂಪರ್ ಸ್ಟಾರ್ ಮಾಡಾಗೋಯ್ತು. ಅಂಡ್ ನೀನು ಆಬ್ವಿಯಸ್ಲಿ ನೀನ್ ಬಾರ್ನ್ ಸೂಪರ್ ಸ್ಟಾರು.
ಬಿಸಿಗೆಲ್ಲ
ಏನಾಗ್ಬೇಕು?
ಏನಾಗ್ಬೇಕಂತ ಆಸೆ ನಿಂಗೆ? ಅಮ್ಮನ್ ಥರ ಟೀಚರ್ ಆಗ್ಬೇಕಂತನಾ?
ನಾನು ನೆನ್ ಮಾಡ್ಕೊಂತ
ಹಾ, ಓಕೆ ಓಕೆ.
Mostly dancer.
ಡ್ಯಾನ್ಸು ಮತ್ತೆ ಹಾಡಾಡ್ಬೇಕು ಅಂತ ಇಷ್ಟ.
ಕರೆ. ಏ, ನಿಂಗೆ ಹಾಡಾಡಕ್ ಬರುತ್ತಾ Mrudini? ನಮಗ್ ಗೊತ್ತು ನೀನ್ ಒಂಚೂರು ನೀನ್ ಚೆನ್ನಾಗಿ ಹಾಡ್ತೀಯ ನಮಗ್ ಗೊತ್ತು, ಆದ್ರೆ ನೀನ್ ಅಷ್ಟು ಇನ್ನೂ ಅದನ್ನ ಹೇಳಿಲ್ಲ. ಈಗ್ಲೇ ಫ್ಯಾನ್ಸ್ ನಿನಗ್ ಜಾಸ್ತಿ, ನೀನ್ ಸಿಂಗರ್ ಅಂತ ಗೊತ್ತಾಗ್ಬಿಟ್ರೆ ಅಷ್ಟೇ. ಆಮೇಲೆ ನೀನ್ ಡ್ಯಾನ್ಸರ್ ಆಗ್ಬೇಕಂತ ಇದೆಯಾ, ಆದ್ರೆ ನಿಂಗೆ ಹಾಡು ಹೇಳಕ್ಕೂ ಇಷ್ಟ ತಾನೆ? ಯಾವ್ದಾದ್ರು ಒಂದ್ 2 ಲೈನ್ ಹಾಡು ಹೇಳ್ತೀಯ ನಮ್ಗೆ? ನಿಂಗೆ ಯಾವ ಹಾಡು ಬರುತ್ತೆ? ಹಾ, ಇಸು ನಂಗೆ ಫೇವ್ರೇಟ್ ಹಾಡೋದು, ನಂಗೂ ಇಷ್ಟ.
ನಾನು ನನ್ನ ಮಾವ ಇಬ್ರು ಹೇಳ್ತೀನಿ.
ನೀನು ಮತ್ತೆ ಅಮ್ಮ ಇಬ್ರು ಹೇಳ್ತೀರಾ?
ನಾನು ನನ್ನ ಮಾವ.
ಓ ಮಾವನಾ? ನೀ ಅವ್ರ ಜೊತೆ ಹಾಡೆಲ್ಲ ಹಾಡ್ತೀಯಾ? ಓ ನೈಸ್. ಇವಾಗ
ಸಪ್ತ ಸಾಗರ ದಾಚೆಯೆಲ್ಲ ಓ ನಿನ್ನ ಸೇರುವ ಆಸೆಯೆಂದು ಓ ಮನಸ್ಪೂರ ನೀನೆ, ಭರವಸಾಡ ನೀನೆ, ನಾನು
ಏ ಏನಿದೆ ಇಷ್ಟ? ಏ ನೋಡಿ, ಸೂಪರ್ Mrudini. ನಾನು ನಿನ್ ಹೇರ್ ಸ್ಟೈಲ್ ಫ್ಯಾನ್ ಆಗಿದ್ದೆ, ನಿನ್ ಸ್ಟೈಲ್ ಫ್ಯಾನ್ ಆಗಿದ್ದೆ, ಇವಾಗ ನಿನ್ ಸಿಂಗಿಂಗ್ ಫ್ಯಾನ್ ಕೂಡ. ನೀನ್ ಏನು ಏನಂತಾರೆ ಹೆದರ್ಕೊಳ್ದೆ ಅಷ್ಟ್ ಚೆನ್ನಾಗಿ ಹೆಂಗೆ ಹಾಡು ಶುರು ಮಾಡ್ತೀಯ, ನನ್ಗೆ ಭಯ ಆಗುತ್ತೆ. ಸೂಪರ್. ಇದು ನೀವ್ ಹೇಳ್ಕೊಟ್ರೆ ಅದ?
ನೀವು ಶೋಯಿಗೆ ಹೋಗಿ ಅವಾಗ ನಿಮ್ಮಮ್ಮ ಕಳಿಸ್ತಾರೆ, ನಿಮ್ಮಮ್ಮನ ಕರ್ಕೊಂಡು ಹೋದ್ರೆ ನಿಮ್ಗೆ ಎನರ್ಜಿ ಬರಲ್ಲ.
ಹಾ ಹಾ, ಓಕೆ,
ಅವಾಗ ನೀವು ಎಲ್ಲರ ಫ್ಯಾನು ಆಗ್ತೀರ.
ಕರೆಕ್ಟ್. ಖಂಡಿತ ನಾನು ಹಂಗೆ ಮಾಡ್ತೀನಿ. ಈ ಹಾಡು ನಿಂಗೆ ಯಾರು ಹೇಳ್ಕೊಟ್ಟಿದ್ದು?
ಯಾರು ಹೇಳ್ಕೊಟ್ಟಿಲ್ಲ ಟಿವಿ.
ನೀನೇ ಕಲ್ತ್? ಏ ಏನಿದು ನಿಮ್ಗೆ ಟೆನ್ಷನ್ನೇ ಇಲ್ಲ ಅನ್ಸುತ್ತಲ್ವಾ? ಈ ಪ್ರೆಷರೇ ಇಲ್ಲ, ಹೆಂಗೆ ಹೇಳ್ಕೊಡೋದು ಇವಳಿಗೆ?
ಏನಿಲ್ಲ ಏನಿಲ್ಲ ಏನೂ ಇಲ್ಲ.
ನೀವೊಂದ್ 2 ಲೈನ್ ಹಾಡು ಹಾಡಿ ನಮ್ಗೋಸ್ಕರ.
ಅಯ್ಯೋ, ನನಗೆ ಹಾಡೆಲ್ಲ ಬರಲ್ಲ, ನಿಜವಾಗ್ಲೂ ಬರಲ್ಲ.
ನೀನ್ ಹಂಗಂದ್ರೆ Mrudini ಅಮ್ಮಂಗೆ ಹಾಡು ಹೇಳೋದು ಹೇಳ್ಕೊಡು ನೀನೆ, ಆಯ್ತಾ?
ಹಾ, ಅವ್ಳು ಹೇಳ್ಕೊಟ್ರೆ ಹೇಳ್ತೀನಿ.
ಎಸ್. ಅಂಡ್ ಇನ್ನೊಂದು ತುಂಬಾ ಅಟ್ರಾಕ್ಟಿವ್ ಅನ್ಸೋದು ಅಂದ್ರೆ, ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ ಕನ್ನಡ ಅಂತ ನೀವು ಬಯಲಿ ಹಾಕೊಂಡಿದ್ದೀರಾ.
ಹೌದು,
ಆ ಒಂದು ಪ್ರೀತಿ ಒಲವು ಅಂದ್ರೆ ನೀವು ಬೆಳೆದು ಬಂದಿರೋ ಊರಿಂದನೂ ಬಂದಿರುತ್ತೆ ನಿಮ್ಗೆ.
ಕರೆಕ್ಟ್.
ಅಂಡ್ ಇದನ್ನ ಇವಳಲ್ಲಿ ನೀವು ಹೇಗೆ ಅದನ್ನ ಅಳವಡಿಸ್ಬೇಕು ಅಂತ.
ನಾವು ಮನೇಲಿ ಇಂಗ್ಲಿಷ್ ಬಳಸಲ್ಲ, ನಾವು ಕಂಪ್ಲೀಟ್ ಕನ್ನಡನೇ ಮಾತಾಡೋದು.
ಹ್ಮ್
ಯಾರಾದ್ರೂ ಹೇಳಿದ್ರು ಕೂಡ ನನಗೆ ಯಾರಾದ್ರೂ ಎದುರುಗಡೆ ಸಿಕ್ಕಾಗ ಇಂಗ್ಲೀಷಲ್ಲಿ ಮಾತಾಡಿದ್ರೆ ನನ್ಗೆ ಯಾಕೆ ಅಂತ ಅನ್ನೋ ಅಂದ್ರೆ ಆ ಥರ ಫೀಲಿಂಗ್ ಬಂದ್ಬಿಡತ್ತೆ.
ಹ್ಮ್ ಹ್ಮ್
ನಾವು ಕರ್ನಾಟಕದಲ್ಲಿ ಇದೀವಿ
ನಮ್ಮಮ್ಮ ಯಾರು ಏನಾರು ಬೇರೆ ಭಾಷೆ ಮಾತಾಡಿದ್ರೆ ಒಂಚೂರು ಮಾತಾಡ್ತಾಳೆ, ಅಷ್ಟು ಗೊತ್ತು ನಮ್ಮಮ್ಮಗೆ.
ಅಷ್ಟೇ.
ಕರೆಕ್ಟ್. ಕನ್ನಡ ಚೆನ್ನಾಗ್ ಬರುತ್ತಲ್ಲ, ಇನ್ನೇನ್ ಬೇಕು ಅಲ್ವಾ?
ನಮ್ ಈಗ ಹೇಗೆ ಅಂದ್ರೆ, ಈಗ ನಮ್ ಊರಿಗೆ ಹೋಗ್ತೀವಿ ಅನ್ಕೊಳ್ಳಿ, ಅಲ್ಲಿ ಮಂಗ ಬರ್ತವೆ.
ಹ್ಮ್
ಮಂಕಿ ಮಂಕಿ ಅಂದ್ರೆ ನಂಗೆ ಇಷ್ಟ ಆಗಲ್ಲ, ನಂಗೆ ಮಂಗ ಅಂತಾನೆ ಅನ್ಬೇಕು.
ಹಾ
ನಿಜವಾಗ್ಲೂ ಹೌದು.
ತೃಪ್ತಿ ಆಗುತ್ತೆ ಅದೊಂಥರ.
ಕಾಗೆ ಎಲ್ಲದೂ ಅಷ್ಟೇ. ನಂಗೆ ಕನ್ನಡದಲ್ಲಿ ಅವ್ರು ನಾವು ಯಾರಾದ್ರೂ ನನ್ಗೆ ಅಯ್ಯೋ ಎಲಿಫೆಂಟ್ ಎಲಿಫೆಂಟ್ ಅಂದ್ರೆ ನಂಗೆ ಹಾ ಯಾಕೆ ಹಿಂಗ ಅಂತ ಅನ್ಸ್ಬಿಡುತ್ತೆ. ಇವಳು ಕಂಪ್ಲೀಟ್ ಕನ್ನಡದ ಮಗುನೇ, ಅವಳು ಏನು ಆತರ ಅಂದ್ರೆ ಹಂಗ ಹೇಳದ್ ತಪ್ಪು ಅಂತ ನಾನ್
ಹ್ಮ್.
ಆನೆ ಆನೆ
ಹೇಳ್ತಿಲ್ಲ, because ಯಾಕಂದ್ರೆ ನೆಕ್ಸ್ಟ್ ಇಂದ ಬರತ್ತೆ. ಈಗ ಸ್ಕೂಲಲ್ಲೆಲ್ಲ ಹೇಗ್ ಹೇಳ್ಕೊಡ್ತಾರೋ ಹಾಗೆ ಅವಳು ಹೇಳ್ತಾಳೆ ಕೂಡ. ಬಟ್ ನಾನ್ ಹೆಂಗೆ ಅಂದ್ರೆ ನಾನ್ ಹೇಳ್ಕೊಡಲ್ಲ, ನಾನ್
ಹ್ಮ್ ಹ್ಮ್ ಹ್ಮ್.
ಆನೆ ಆನೆ ಆನೆ.
ಯಾ,
ಕನ್ನಡನೇ ಮಾತಾಡ್ಸೋದು, ಕನ್ನಡನೇ ಕಲ್ಸೋದು. ಸೊ ನನಗ್ ತುಂಬಾ ಪ್ರೀತಿ ಕನ್ನಡದ ಮೇಲೆ.
ಹೌದು. ಹ್ಮ್
ನಾನ್ ಬೆಳ್ಕೊಂಡ್ ಬಂದಿರೋ ವಾತಾವರಣನೇ ಅಂತದ್ದು. ನಮ್ದು ಮಿಕ್ಸ್ ಮಾಡಿ ತುಂಬಾ ಮಾತಾಡೋದು ಆತರ ಬರಲ್ಲ.
ಹ್ಮ್ ಹ್ಮ್ ಹ್ಮ್.
ಕಂಪ್ಲೀಟ್ ಮಾತಾಡಿದ್ರೆ ಕನ್ನಡದಲ್ಲೇ ಮಾತಾಡ್ಬೇಕು ಅಂತ.
ಕನ್ನಡದಲ್ಲ. ಹೌದು. ಅಂಡ್ ಅದೇ ಮನೇಲಿ ಅಷ್ಟು ಅವಳಿಗೆ ಅದೊಂದು ಪ್ರಭಾವ ಬೀರುತ್ತೆ ಅಲ್ವಾ, ನಾವು ಮನೇಲಿ ಹೆಂಗ್ ಮಾತಾಡ್ತೀವಿ ಅಂತ ಅವಳು ಖಂಡಿತ ಅದು ಇನ್ಫ್ಲೂಯೆನ್ಸ್ ಆಗಿದೆ ಅಂತ ಅನ್ಸುತ್ತೆ.
ಹೌದು
ಅಂಡ್ ಮೃದಿನಿನೂ ತುಂಬಾ ಕನ್ನಡ ಮಾತಾಡಲ್ಲ ಅವಳು, ಮುದ್ದಾದ ಕನ್ನಡ ಮಾತಾಡ್ತಾಳೆ ಅಲ್ವಾ Mrudini?
ಹೌದು
ಅದ್ ಹೆಂಗೆ ನಿಂಗೆ ಎಲ್ಲಿಂದ ಬಂತಿ ಇಷ್ಟು ಮುದ್ದಾಗಿರೋದು, ಹೆಂಗ್ ಸಾಧ್ಯ
ಅದು ಹೆಂಗೋ ಸಾಧ್ಯ ಆಯ್ತು ನಂಗೆ ಹೆಂಗ್ ಗೊತ್ತು.
ಅಲ್ವಾ? ಬಟ್ ಡೆಫಿನೆಟ್ಲಿ ಒಂಥರ ಏನಂತಾರೆ, ಅವಳು ಮಾತಾಡ್ತಿರ್ಬೇಕಾದ್ರೂ ತುಂಬಾ ಮನ್ಸಿಂದ ಮಾತಾಡ್ತಿದ್ದಾಳೆ ಅನ್ನೋದು ಗೊತ್ತಾಗೋಗುತ್ತೆ.
ಹೌದು.
ಅಂಡ್ ನಮಗ್ ಗೊತ್ತು, ನೀನ್ ಫಸ್ಟ್ ಆಫ್ ಆಲ್ ನಿನ್ ಫೇವ್ರೆಟ್ ಹೀರೋ ಯಾರು ಹೇಳು ನನ್ಗೆ?
ಪುನೀತ್ ರಾಜ್ಕುಮಾರ್.
ಈ ನಂಗುವೆ. High five.
Same.
Same page, same page. Yeah. But also ನಂಗೆ ಗೊತ್ತು, ನೀವಾ ಡಿ ಬಾಸ್ ಫ್ಯಾನು ಅಥವಾ ಅಮ್ಮ ಡಿ ಬಾಸ್ ಫ್ಯಾನು? ನಮಗೂ ಡಿ ಬಾಸ್ ಅಂದ್ರೆ ಇಷ್ಟಪ್ಪ. ಆ ಥರ ಒಂದು ಮಾಸ್ ಹೀರೋ ನಮ್ಗೆ ನಮ್ಮ ಇಂಡಸ್ಟ್ರಿಲಿ ಒಂಥರ ನೆಕ್ಸ್ಟ್ ಲೆವೆಲ್ ಅವರು. ಅವ್ರ ಒಂಥರ ಹೇಗೆ ಅಂದ್ರೆ, ಅವ್ರು ಬಂದ್ರೆ ನಮ್ಗೊಂದು ಎಂಟರ್ಟೈನ್ಮೆಂಟ್ ಇರುತ್ತೆ, ಒಂದು ಮಾಸ್ ಇರುತ್ತೆ, ಆ ಫೀಲ್ ಸಿಗುತ್ತೆ ಅಂತ ಹೇಳ್ಬೋದು. ಈ ಡಿ ಬಾಸ್ ಸರ್ ಕ್ರೇಜ್ ಹೆಂಗ್ ಬಂದಿದ್ದು?
ಸ್ಕೂಲ್ ಇದು ಯಾವಾಗ ನಂದು ಡಿಗ್ರಿ
ದುಷ್ಯಂತ್.
ಹ್ಮ್.
ಅಮ್ಮ, ನಾನು ದುಷ್ಯಂತ್ ಮಾಡಿದ್ವಲ್ಲ, ನನ್ನ ಪೆನ್ ಆಗಿದೆ.
ಟೈಮಲ್ಲಿ. ಹಾ ಹೌದು ಹೌದು, ಅದು ಡಾಲಿ ಧನಂಜಯ್ ಅವರು, ಇದು ಡಿ ಬಾಸ್ ಆಯ್ತಾ.
ಡಿವೋರ್ಸ್ ಅಂದ್ರೆ ಲಾಂಗ್ ಅಲ್ವಾ?
ಡಿ ಬಾಸ್
ಡಿ ಬಾಸ್ ಅಂದ್ರೆ ಲಾಂಗೇ ಅಲ್ಲ, ಅಂದ್ರೆ ಲಾಂಗ್ ಹಿಡಿತಾರ ಅವರು, ಬಟ್ ಲಾಂಗ್ ಅಲ್ಲ.
ಲಾಂಗ್ ಹಿಡಿತೆ ಅವ್ರು, ಬೇರೆ ತರಾನೇ ಅವರು, ಅವ್ರ ಸ್ಟೈಲೇ ಬೇರೆ.
ನನ್ನ ಅಂದ್ರೆ ಡಿಗ್ರಿ ಟೈಮಲ್ಲಿ ಅವಾಗ ಅವ್ರ ಧರ್ಮ ಮೂವಿ ಎಲ್ಲ ಬರ್ತಿತ್ತು.
ಹ್ಮ್
ಸೊ ಆ ಹಾಡ್ ಫ್ಯಾನು ನಾನು.
ಹ್ಮ್
ಏನಂದ್ರೆ ಈ ಮನಸ್ಸಿನ ಕಣ್ಣಿಗೆ ಮಣ್ಣೆರಚಿ ಅಂತ ಒಂದ್ ಸಾಂಗ್ ಇದೆ ಅಲ್ಲ, ಅದ್ರದ್ದು ಫ್ಯಾನ್ ನಾನು.
ಹ್ಮ್
ಅದಾದ್ಮೇಲಿಂದ ಅದೇನೋ ಪರ್ಸನಾಲಿಟಿ, ಹೈಟು, ಸಿಕ್ಕಾಪಟ್ಟೆ ಕ್ರೇಜು, ಒಂಥರ ಹುಚ್ಚು ಫ್ಯಾನ್ ಅಂತಾನೆ ಹೇಳ್ಬೋದು.
ಹ್ಮ್.
ಅವಾಗ ಸಾರಥಿ ಟೈಮಲ್ಲಿ ತುಂಬಾ ಇದಾಗಿತ್ತು, ಪ್ರಾಬ್ಲಮ್ ಆಗಿತ್ತು.
ಓ,
ಅವಾಗ ನಾನು ಏನ್ ಮಾಡಿದೆ, ನನ್ನ ಡಿಪಿನೇ ಕಂಪ್ಲೀಟ್ ಡಿ ಅಂತ ಹಾಕೊಂಡು ಫುಲ್ ಆ ಥರದ್ದೆಲ್ಲ. ಯಾಕೆ ಅಂದ್ರೆ ಕೆಲವರೆಲ್ಲ ಇರ್ತಾರಲ್ಲ, ಯಾಕೆ ಯಾಕೆ ಅಷ್ಟೊಂದು ಫ್ಯಾನ್, ಹಂಗೆಲ್ಲ ಪ್ರಾಬ್ಲಮ್ ಆಗಿದೆ.
ಬಟ್ ಅದೊಂಥರ ಏನೋ ಒಂದು ಫ್ಯಾನ್ ಫೀಲಿಂಗ್ ಇರುತ್ತಲ್ಲ.
ಹಾ, ಫ್ಯಾನ್ ಫೀಲಿಂಗು.
ಹೌದು
ಅದಕ್ಕೆ ಅದು ಏನೇ ಅಂದ್ರು ಇಲ್ಲ ಇಲ್ಲ ನಾನು ಅವ್ರ ಫ್ಯಾನ್ ಅಷ್ಟೇ, ಅವ್ರ ಖಂಡಿತ ಲಾಸ್ಟ್ ತನಕನೂ ಅವ್ರ ಫ್ಯಾನ್ ಮಾತ್ರ ಅಷ್ಟೇ.
ಹೌದು.
ಏನೇ ಅಂದ್ರು ಲಾಂಗ್ ಡಿ ಬಾಸ್ ಇದ್ರೇನೆ ಚಂದ.
ಹ್ಮ್. ಸೊ ನಿಮ್ ಹಸ್ಬೆಂಡ್ ಡಿ ಬಾಸ್ ತರಾನ ನೀವು?
ಚಾನ್ಸ್ ಇಲ್ಲ, ಫುಲ್ ಉಲ್ಟಾ, ಫುಲ್ ಉಲ್ಟಾ. ನನ್ ಆಲ್ಮೋಸ್ಟ್ ನನ್ಗಿಂತ ಒಂದಿಷ್ಟು ಹೈಟ್ ಜಾಸ್ತಿ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನನ್ನ ನಂಗಿಂತ ಕಮ್ಮಿನೇ ವೆಯ್ಟ್, ಅದು ಕಂಪ್ಲೀಟ್ ಉಲ್ಟಾ ಉಲ್ಟಾ
ಉಲ್ಟಾ. ಯಾ, ಬಟ್ ಅಂದ್ರೆ ಅದೊಂದು ಫ್ಯಾನ್ ಫಾಲೋಯಿಂಗ್ ಇರುತ್ತೆ. ಬಟ್ ಇವಾಗ ನೀವು ನಿಮ್ಮ ಹಸ್ಬೆಂಡ್ಗೆ ಯಾವ ಥರ ಫ್ಯಾನು?
ಅಷ್ಟೇ. ಹಸ್ಬೆಂಡ್ ಯಾವ ಥರ ಫ್ಯಾನ್ ಅಂದ್ರೆ ನೀವು ಇಮ್ಯಾಜಿನ್ ಮಾಡ್ಕೊಳಕ್ಕೂ ಆಗಲ್ಲ, ಒಬ್ರು ಹಸ್ಬೆಂಡ್ ಈ ಥರನೂ ಇರ್ಬೋದು ಅಂತ. ಪೇಷನ್ಸ್ ಲೆವೆಲ್ ಪೀಕಲ್ಲಿ ಇರುತ್ತೆ. ಬೇಕಾದ್ರೆ 2 ಅವರ್ಸ್ ಬೇಕಾದ್ರೂ ವೆಯ್ಟ್ ಮಾಡ್ತಾರೆ, ಒಂದ್ ಮಾತು ಆಡಲ್ಲ ನಂಗೆ.
ಹ್ಮ್
ಬಂದ್ಮೇಲೆ ಯಾಕೆ ಇಷ್ಟು ಲೇಟ್ ಮಾಡಿದೆ, ಯಾಕೆ ಇಷ್ಟೊತ್ತು ಕಾಯೋದಾದ್ರೆ ನೀನ್ ಆಮೇಲೆ ಹೇಳ್ಬೋದಿತ್ತಲ್ಲ ಬರಕ್ಕೆ, ಒಂದು ದಿನಕ್ಕೂ ಅಂದಿಲ್ಲ, ಅನ್ನೋದು ಇಲ್ಲ.
ಹ್ಮ್ ಯಾ.
ಆ ಥರ ಅಷ್ಟು. ನಾ ಈಗ್ಲೂ ಅಷ್ಟೇ ಬರೋಷ್ಟೊತ್ತಿಗೆ ನಾನು ಕ್ಯಾಬ್ ಬುಕ್ ಆಗಿಲ್ಲ, ಕ್ಯಾಬ್ ಬುಕ್ ಆಗಿಲ್ಲ ಅಂತ ಬೇಜಾರ್ ಮಾಡ್ಕೊಂತಿದ್ರೆ ಬರತ್ತೆ ಬರತ್ತೆ ತಡಿ, ಪೇಷನ್ಸ್ ಇರ್ಲಿ, ಬರತ್ತೆ, ವೆಯ್ಟ್ ಮಾಡು, ಇಡು ಆ ಮೊಬೈಲ್ ಅಲ್ಲಿ ಇಡು, ಆನ್ ಮಾಡಿ ಇಡು, ಬರತ್ತೆ. ಅಷ್ಟು ಪೇಷನ್ಸ್ ಇರೋ ಮನುಷ್ಯನ ನಾನು ಈ ಪ್ರಪಂಚದಲ್ಲೇ ನೋಡಿಲ್ಲ ಅಂತ ಹೇಳ್ಬಹುದು. ಮೋಸ್ಟ್ಲಿ ನಮ್ಮ ಅಪ್ಪನ್ ಬಿಟ್ರೆ ನನ್ ಮೇಲೆ ಪೇಷನ್ಸ್ ಇರೋದು ಅವ್ರೊಬ್ರಿಗೆ.
ಯಾ. ಹಾ
ನಾನೊಂದು ನಿಂಗೊಂದು ಭಯ ಆಗೋದು ಹೇಳ, ನಿಂಗೊಂದು ಭಯ ಆಗತ್ತ ಅಸ್ಲ?
ಹಾ ಹಾ.
ಕಣ್ಣು ಮುಚ್ಕೊ.
ಏನ್ ತೋರಿಸ್ತೀಯ? ಗಾಯ ಮಾಡ್ಕೊಂಡಿದ್ಯಾ ನೀನು?
ಇಲ್ಲ,
ನಂಗ್ ಭಯ, ನಂಗ್ ಬೇಜಾರಾಗತ್ತೆ Mrudini.
ಅಯ್ಯೋ ಇವಳು
ಕಣ್ಣು
ವಾ, ಹೆಂಗಾಯ್ತಿದು?
ಟ್ರಿಪಲ್ ಬಿದ್ದೆ
ಟ್ರಿಪಲ್ ಬಿದ್ಯಾ ನೀನ್? ಮೊದ್ಲೇ ನೀನ್ ಮೃದು, ನೀನು Mrudini, ಎಷ್ಟು ಮೃದು, ಎಷ್ಟು ಮುದ್ದು. ಈ ಥರ ಎಲ್ಲ ಏಟ್ ಮಾಡ್ಕೊಂಡ್ರೆ ನಮಗ್ ಬೇಜಾರಾಗುತ್ತೆ. ನಂಗೆ ನಿಜ ಭಯ ಆಯ್ತು. ಆಕ್ಚುಲಿ ಏನ್ ಗೊತ್ತಾ, ನಾನು ಈ ತರ ನನ್ಗೆ ಮಂಡಿಲಿ ಎಷ್ಟು ಗಾಯ ಇದೆ ಗೊತ್ತಾ? ಬಟ್ ಹುಷಾರು ಕಂದ, ನೆಕ್ಸ್ಟ್ ಟೈಮ್ ನೀನ್ ಫುಲ್ ಹುಷಾರಾಗಿರ ಆಯ್ತಾ?
ನಾನು ಹಂಗೆ.
ನಂಗೆ ಬೀಳ್ತಾ ಇರ್ಬೇಕು, ಹೇಳ್ತಾ ಇರ್ಬೇಕು, ನಡೀತಾ ಇರ್ಬೇಕು.
ಅವಳು ಒಂದ್ ಹೇಳ್ಬೇಕಂದ್ರೆ ಅವಳು ಎಷ್ಟು ಸಾಫ್ಟು ಅಷ್ಟೇ ಸ್ಟ್ರಾಂಗ್ ಇದ್ದಾಳೆ.
ಹಾ.
ಅವಳಿಗೆ ಇಲ್ಲಿ ಬಿದ್ದು ಓಪನ್ ಆಗಿತ್ತು, ಬಟ್ ಸ್ಟಿಚ್ ಹಾಕೋತಿಗೆ ಅವಳು ಅಂದ್ರೆ ಅನಸ್ಲೇಷಿಯಾ ಕೊಟ್ರು ಕೂಡ, ಬಟ್ ಮಕ್ಳಿಗೆ ಭಯ ಅನ್ನೋದಿರುತ್ತಲ್ವ ಡಾಕ್ಟ್ರು ಕಂಡ್ರೆ, ಅವಳಿಗೆ ಜಸ್ಟ್ ನನ್ನ ಕೈ ಹೀಗೆ ಹಿಡ್ಕೋಬೇಕಷ್ಟೇ ನಾನು, ಅದೊಂದೇ ಕ್ರೈಟೀರಿಯಾ. ಅವಳು ಸ್ಟಿಚ್ ಹಾಕೋತಿಗೆ ಒಂದು ಚೂರು ಹತ್ತಿದ್ದಾಗ್ಲಿ, ಅವಳ ಕಣ್ಣಲ್ಲಿ ಬಿದ್ದಾಗ್ಲೂ ಕೂಡ, ಅವಳು ಅಷ್ಟು ಓಪನ್ ಆದ್ರೂ ಒಂದು ಚೂರು ನೀರ್ ಬಂದಿದ್ದಾಗ್ಲಿ ಇಲ್ವೇ ಇಲ್ಲ.
Yeah,
ಅಷ್ಟು ಸ್ಟ್ರಾಂಗ್ ಇದ್ದಾಳೆ ಅವಳು. ಎಷ್ಟು ಇನ್ನೋಸೆಂಟ್ ಅಂತ ಅನಿಸ್ತಾಳೋ ಆ ಫಿಸಿಕಲ್ ಪೈನ್ ನ ತಡ್ಕೊಳಕ್ ಅಷ್ಟೇ ಸ್ಟ್ರಾಂಗ್ ಇದ್ದಾಳೆ ಅವಳು.
very good, very good ಕಂದ.